ಶಾಸಕರ ಜೊತೆ ಸುರ್ಜೇವಾಲಾ ಚರ್ಚೆ, ಹೈಕಮಾಂಡ್ಗೆ ದೂರು ಕೊಡೋಕೆ ಬಿಆರ್ ಪಾಟೀಲ್ ಸಜ್ಜು, ಸಚಿವರ ಬಗ್ಗೆಯೂ ರಿಪೋರ್ಟ್ ರೆಡಿ. ಹಾಸನದಲ್ಲಿ ಹೆಚ್ಚಾಗ್ತಲೇ ಇದೆ ಹೃದಯಾಘಾತ. ಇವತ್ತು ಮತ್ತೆ ನಾಲ್ವರು ದುರ್ಮರಣ, ಕಾರಣ ಪತ್ತೆ ಹಚ್ಚೋಕೆ ಟೆಕ್ನಿಕಲ್ ಕಮಿಟಿ ರಚನೆ. ಬೆಂಗಳೂರಿನಲ್ಲಿ ಮಹಿಳೆಯ ಭೀಕರ ಕೊಲೆ ಕೇಸ್, ಎಸ್ಕೇಪ್ ಆಗಿದ್ದ ಆರೋಪಿ ಕೊನೆಗೂ ಅರೆಸ್ಟ್, ಇಬ್ಬರು ಲಿವಿಂಗ್ ರಿಲೇಶನ್ಶಿಪ್ ನಲ್ಲಿದ್ದ ಬಗ್ಗೆ ಮಾಹಿತಿ. ಬಿಗ್ ಬಾಸ್ ಬಗ್ಗೆ ಹೊರಬಿತ್ತು ಬಿಗ್ ಅಪ್ಡೇಟ್, ಹೋಸ್ಟ್ ಆಗಿ ಕಿಚ್ಚ ಸುದೀಪ್ ಫೈನಲ್, ಇವತ್ತು ಸಂಜೆ ಅಧಿಕೃತವಾಗಿ ಸುದ್ದಿಗೋಷ್ಠಿ. ರಾಜ್ಯ ರಾಜಕೀಯಕ್ಕೆ ಸಂಬಂಧಪಟ್ಟಂತೆ ಸುದ್ದಿ ಇದೆ, ನೋಡ್ತಾ ಹೋಗೋಣ. ರಾಜ್ಯಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಎಂಟ್ರಿ ಕೊಡ್ತಾ ಇದೆ ಒಂದ್ ಕಡೆ, ಮತ್ತೊಂದ್ ಕಡೆ ಸಿಎಂ ಡಿಸಿಎಂ ಒಗ್ಗಟ್ಟು ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ. 3 ದಿನಗಳ ಕಾಲ ಸುರ್ಜೇವಾಲಾ ಅವರು ರಾಜ್ಯ ಪ್ರವಾಸ ಹಮ್ಮಿಕೊಂಡಿದ್ದು, ಇದರ ನಡುವೆ ಕೈ ಕೈ ಹಿಡಿದು ಡಿಕೆ ಮತ್ತು ಸಿದ್ದು ಪೋಸ್ ಕೊಟ್ಟಿದ್ದಾರೆ. ಕೈ ಕೈ ಹಿಡಿದು ಒಟ್ಟಿಗೆ ಪೋಸ್ ಕೊಟ್ಟಿದ್ದಾರೆ ಸಿಎಂ ಮತ್ತು ಡಿಸಿಎಂ. ರಾಜ್ಯದಲ್ಲಿ 5 ವರ್ಷಗಳ ಕಾಲ ಸರ್ಕಾರ ಬಂಡೆಯಂತಿರುತ್ತೆ, ಈ ಬಾರಿ ದಸರಾ ನಾನೇ ಉದ್ಘಾಟನೆ ಮಾಡ್ತೀನಿ ಅಂತ ಕೂಡ siddaramaiah ಹೇಳಿದ್ದಾರೆ. ಅಂದ್ರೆ ಸಿಎಂ ಆಗಿ ಮುಂದುವರಿತೀನಿ ಅಂತ. 5 ವರ್ಷಗಳ ಕಾಲ ಸರ್ಕಾರಕ್ಕೆ ಏನೂ ಆಗಲ್ಲ, ಬಂಡೆಯ ತರ ಇರುತ್ತೆ ಕಾಂಗ್ರೆಸ್ ಸರ್ಕಾರ ಅಂತ siddaramaiah ಅವರು ಹೇಳೋದ್ರ ಮುಖಾಂತರ ಸೆಪ್ಟೆಂಬರ್ ಕ್ರಾಂತಿ ಚರ್ಚೆ ಬೆನ್ನಲ್ಲೇ ಸಿಎಂ ಮಹತ್ವದ ಸ್ಟೇಟ್ಮೆಂಟ್ ಅನ್ನ ಡಿಸಿಎಂ ಪಕ್ಕದಲ್ಲೇ ನಿಂತ್ಕೊಂಡು ಹೇಳಿದ್ದಾರೆ. ಸರ್ಕಾರ ಸುಭದ್ರ ಅನ್ನೋ ಸಂದರ್ಭದಲ್ಲಿ ಬಂಡೆ ಅಂತ ಇರುತ್ತೆ ಅಂತ ಸಿಎಂ ಹೇಳಿಕೆಯನ್ನ ಕೊಟ್ಟಿದ್ದು, ರಾಜ್ಯ ರಾಜಕೀಯದಲ್ಲಿ ಡಿಕೆ ಶಿನ ಬಂಡೆ ಅಂತ ತಾನೇ ಕರೆಯೋದು. ಉಭಯ ನಾಯಕರು ಕೈ ಎತ್ತುವ ಮೂಲಕ ಚರ್ಚೆಗೆ ತೆರೆ ಎಳೆದಿದ್ದಾರೆ. ಕುತೂಹಲ ಏನಪ್ಪಾ ಅಂತ ಹೇಳಿದ್ರೆ, ಸುರ್ಜೇವಾಲಾ ಅವರು ರಾಜ್ಯಕ್ಕೆ ಬರ್ತಾ ಇದ್ದಾರೆ ಒಂದ್ ಕಡೆ, ಮತ್ತೊಂದು ಕಡೆ ಸಿಎಂ ಬಣ ಮತ್ತು ಡಿಸಿಎಂ ಬಣದವರು ಅವ್ರು ಸಿಎಂ ಆಗ್ತಾರೆ, ಇವ್ರು ಸಿಎಂ ಆಗ್ತಾರೆ, ಬದಲಾಗುತ್ತೆ ಅಂತ ಸ್ಟೇಟ್ಮೆಂಟ್ ಕೊಡ್ತಾರೆ. ಮಗದೊಂದು ಕಡೆ ಸರ್ಕಾರದ ಸಚಿವರುಗಳೇ ಹೇಳ್ತಾರೆ, ಈ ಒಂದು ಪವರ್ ಸೆಂಟರ್ ಮುಂಚೆ ತರ ಒಂದಿಲ್ಲ, ಇವಾಗ ಮೂರ್ ಮೂರ್ ಕಡೆ ಇದೆ ಅಂತ ಹೇಳ್ತಾರೆ. ಸೊ ಎಲ್ಲ ಬೆಂಬಲಿಗರು ಒಂದ್ ರೀತಿಯ ಹೇಳಿಕೆ ಕೊಡ್ತಾ ಇದ್ದಾರೆ. ಬಟ್ ಸಿಎಂ ಡಿಸಿಎಂ ಕೈಯನ್ನ ಒಟ್ಟಿ, ಅಂದ್ರೆ siddaramaiah ಅವರು dk shivakumar ಅವರ ಕೈ ಹಿಡಿದು ಬಂಡೆ ತರ ಇರುತ್ತೆ, 5 ವರ್ಷ ನಾವೇ ಇರ್ತೀವಿ ಅಂತ ಹೇಳೋದ್ರ ಮುಖಾಂತರ ನಾವು ಸೇಫ್ ಅಂತ ಹೇಳಿದ್ದಾರೆ.
ನೀವಿಬ್ರು ತಂದಾಕ ಪ್ರಯತ್ನ ಅದು.
ನೋಡಪ್ಪ, ಈ ಸರ್ಕಾರ 5 ವರ್ಷ ಬಂಡೆ ತರ ಭದ್ರವಾಗಿರ್ತದೆ.
ಅಲ್ಲ, ನೀವಿಬ್ರು ಸರ್, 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 ನೀವಿಬ್ರು ಅಲ್ಲ, ನೀವಿಬ್ರು ಜೊತೆಯಲ್ಲಿ ಚೆನ್ನಾಗಿರ್ತೀರಾ ಅಂತ. ಯಾಕಂದ್ರೆ ಅವ್ರ ಪ್ರಶ್ನೆ.
ನಾವಿಬ್ರು ಚೆನ್ನಾಗಿದ್ದೀವಲ್ವಾ?
ಅಲ್ಲ, ತಂದ ಸರ್, ತಂದ.
ಸರ್, ತಂದಾಕುವಂತ ಕೆಲಸ ಏನಾದ್ರು ಮಾಡ್ತಾ ಇದಾರ ಅಂತ? ನಿಮ್ಮಿಬ್ರು ನಡುವೆ ತಂದಾಕುವಂತ ಕೆಲಸ
ನೋಡಪ್ಪ, ಯಾರು ಹೇಳಿದ್ರು ನಾವು ಕೇಳಲ್ಲ.
ಕಾವೇರಿ ಆಸ್ತಿ
ತಂದಾಕೋ ಪ್ರಯತ್ನ.
ನೋಡಪ್ಪ, ಈ ಸರ್ಕಾರ 5 ವರ್ಷ ಬಂಡೆ ತರ ಭದ್ರವಾಗಿರ್ತದೆ.
ಅಲ್ಲ ನೀವಿಬ್ರು ಸರ್, ಸರ್, ಸರ್ ನೀವಿಬ್ರು ಅಲ್ಲ ನೀವಿಬ್ರು ಜೊತೆಯಲ್ಲಿ ಚೆನ್ನಾಗಿರ್ತೀರಾ ಅಂತ, ಯಾಕಂದ್ರೆ ಅವ್ರ ಪ್ರಶ್ನೆ.
ನಾವಿಬ್ರು ಚೆನ್ನಾಗಿದ್ದೀವಲ್ವಾ?
ಸರ್ ತಂದಾಕುವಂತ ಕೆಲಸ ಏನಾದ್ರು ಮಾಡ್ತಾ ಇದಾರ ಅಂತ? ನಿಮ್ಮಿಬ್ರು ನಡುವೆ ತಂದಾಕುವಂತ ಕೆಲಸ
ನೋಡಪ್ಪ, ಯಾರು ಹೇಳಿದ್ರು ನಾವು ಕೇಳಲ್ಲ.
ಕಾವೇರಿ ಆಸ್ತಿ.
ತಂದಾಕೋ ಪ್ರಯತ್ನ.
ನೋಡಪ್ಪ.
ಮೋರ್ ಡೀಟೇಲ್ಸ್ ನನ್ನ ಕಲೆಗೆ ಮಾರುತಿ ನೀಡ್ತಾರೆ, ಲೈವ್ ಜಾಯ್ನ್ ಆಗ್ತಿದ್ದಾರೆ. ಮಾರುತಿ, siddaramaiah ಅವರು ಬಹಳ ಅದ್ಭುತ ಜಾಣ ನಡೆ ಅನುಸರಿಸಿದ್ದಾರೆ. ಪಕ್ಕದಲ್ಲೇ dk shivakumar ಅವ್ರನ್ನ ಹೊಗಳದಂಗೂ ಆಗ್ಬೇಕು ಬಂಡೆ ಅಂತ, ಮತ್ತೊಂದ್ ಕಡೆ ಡಿಕೆನ ಪಕ್ಕದಲ್ಲಿ ಇಟ್ಕೊಂಡು ನಾನೇ ಮುಂದುವರಿತೀನಿ CM ಆಗ 5 ವರ್ಷ ಅಂತ ಹೇಳ್ದಂಗೂ ಆಗ್ಬೇಕು. ಬಹಳ ಅದ್ಭುತ ಜಾಣ ನಡೆ ಅಂತ ಅನ್ಸುತ್ತಾ ಅಥವಾ ಬೇರೆ ಏನಾದ್ರೂ ಇರ್ಬೋದಾ?
ವಿದ್ಯಾ, ಬಹಳಷ್ಟು ಸಂಶಯಗಳು, ಬಹಳಷ್ಟು ಪ್ರಶ್ನೆಗಳು ಕಳೆದ ಒಂದು ವಾರದಿಂದಲೂ ಕೂಡ ಉಟ್ಕೊಂಡಿದ್ವು. ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ ಆಗುತ್ತೆ ಅನ್ನುವಂಥ ಒಂದು ರೀತಿಯಲ್ಲಿ ಒಂದು ಬಣ ಚರ್ಚೆ ಮಾಡ್ತಾ ಇತ್ತು. ಮತ್ತೊಂದು ಬಣ ಯಾವುದೇ ಕಾರಣಕ್ಕೂ ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ ಆಗೋದಿಲ್ಲ ಅನ್ನುವಂಥ ಒಂದು ಚರ್ಚೆಯನ್ನು ಕೂಡ ಆರಂಭ ಮಾಡಿತ್ತು. ಈ ನಡುವೆ ಕಾಂಗ್ರೆಸ್ ಹೈಕಮಾಂಡ್ ಶಾಸಕರ ಅಹವಾಲನ್ನು ಸ್ವೀಕಾರ ಮಾಡೋದಕ್ಕೆ ರಾಜ್ಯಕ್ಕೆ ಎಂಟ್ರಿ ಕೊಟ್ಟಿದೆ. ಇದರ ಜೊತೆಗೆ ಕೇವಲ ಸ್ವಪಕ್ಷದಲ್ಲಿರುವಂತಹ ಶಾಸಕರು ಮಾತಾಡಿದ್ರೆ ಸಮಸ್ಯೆ ಆಗ್ತಿರಲಿಲ್ಲ. ಆದರೆ ವಿಪಕ್ಷದ ನಾಯಕರು, ಅದರಲ್ಲೂ ಪದೇ ಪದೇ ವಿಜೇಂದ್ರ ಆಗಿರ್ಬೋದು, ಆರ್ ಅಶೋಕ್ ಆಗಿರ್ಬೋದು, ಬಿಜೆಪಿ ಎಲ್ಲ ನಾಯಕರು ಕೂಡ ಇದನ್ನು ಪ್ರಮುಖ ಅಸ್ತ್ರವನ್ನಾಗಿ ಮಾಡ್ಕೊಂಡಿದ್ರು. siddaramaiah ಮತ್ತು dk shivakumar ಅವರು ಕೇವಲ ಕಾಣಿಸ್ಕೊಳ್ತಿದ್ದಾರೆ ಅಷ್ಟೇ, ಆದರೆ ಇಬ್ಬರ ನಡುವೆ ಭಾಳಷ್ಟು ವ್ಯತ್ಯಾಸಗಳಿದ್ದಾವೆ, ಭಾಳಷ್ಟು ಭಿನ್ನಾಭಿಪ್ರಾಯಗಳು ಇದ್ದಾವೆ ಅನ್ನುವಂತಹ ಒಂದು ಹೇಳಿಕೆಗಳನ್ನು ಪದೇ ಪದೇ ಕೊಡ್ತಾ ಇದ್ರು. ಈ ದಸರಾ ಉದ್ಘಾಟನೆ siddaramaiah ಅವರು ಉದ್ಘಾಟನೆ ಮಾಡೋದೇ ಡೌಟ್ ಅನ್ನುವಂತಹ ಒಂದು ಹೇಳಿಕೆಯನ್ನು ವಿಪಕ್ಷ ನಾಯಕರಾದಂತಹ ಆರ್ ಅಶೋಕ್ ಅವರು ಕೊಟ್ಟಿದ್ರು. ಹೀಗಾಗಿ ಇದು ರಾಜ್ಯ ರಾಜಕಾರಣದಲ್ಲಿ ಬೇರೆ ರೀತಿ ಚರ್ಚೆ ಮಾಡೋದಕ್ಕೂ ಕೂಡ ಕಾರಣ ಆಗಿತ್ತು. ಹಾಗಾದರೆ ಕಾಂಗ್ರೆಸ್ ಅಲ್ಲಿ ಎಲ್ಲವೂ ಕೂಡ ಸರಿ ಇಲ್ವಾ ಅನ್ನುವಂಥ ಒಂದು ಪ್ರಶ್ನೆಗಳು ಕೂಡ ಉಟ್ಕೊಂಡಿದ್ವು. ಅದಕ್ಕೆ ಉತ್ತರ ಕೊಡುವಂಥ ಒಂದು ರೀತಿಯಲ್ಲಿ ಇವತ್ತು siddaramaiah ಮತ್ತು dk shivakumar ಇಬ್ಬರು ಕೂಡ ನಡ್ಕೊಂಡಂತೆ ಕಾಣಿಸ್ತಾ ಇದೆ. ನಮ್ಮಿಬ್ಬರ ನಡುವೆ ಆ ರೀತಿ ಯಾವುದೇ ಭಿನ್ನಾಭಿಪ್ರಾಯಗಳು ಇಲ್ಲ, ಸದ್ಯಕ್ಕೆ ರಾಜ್ಯದಲ್ಲಿ ಆ ನಾಯಕತ್ವ ಬದಲಾವಣೆ ಕೂಡ ಇಲ್ಲ, ಈ ಸರ್ಕಾರ 5 ವರ್ಷಗಳ ಕಾಲ ಬಂಡೆಯಾಗಿ ಇರುತ್ತೆ ಅಂತ. ಆದರೆ siddaramaiah ಅವರ ಹೇಳಿಕೆಯನ್ನು ನಾವು ಎರಡು ರೀತಿಯಾಗಿ ಅರ್ಥ ಮಾಡ್ಕೊಳ್ಬೋದು. ಕಾಂಗ್ರೆಸ್ ಸರ್ಕಾರ 5 ವರ್ಷ ಇರುತ್ತೆ ಅಂತ ಹೇಳಿದ್ದಾರೆ, ಆದರೆ ನನ್ನ ನೇತೃತ್ವದ ಕಾಂಗ್ರೆಸ್ ಸರ್ಕಾರ 5 ವರ್ಷ ಇರುತ್ತೆ ಅಂತ ಹೇಳಿದ್ರೆ ಅದು ಬಹುದೊಡ್ಡದಾದಂಥ ಒಂದು ಸುದ್ದಿ ಅಂತ ಹೇಳ್ಬೋದಾಗುತ್ತೆ. ಅಂದರೆ ನನ್ನ siddaramaiah ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ 5 ವರ್ಷ ಇರುತ್ತೆ ಅನ್ನೋದಕ್ಕೂ ಕಾಂಗ್ರೆಸ್ ಸರ್ಕಾರ 5 ವರ್ಷ ಇರುತ್ತೆ ಅನ್ನೋದಕ್ಕೂ ಭಾಳಷ್ಟು ವ್ಯತ್ಯಾಸಗಳಿರುತ್ತೆ. ಯಾಕಂತ ಹೇಳಿದ್ರೆ ನಾಯಕತ್ವ ಬದಲಾವಣೆ ಆಗ್ಬೋದು, ಬಿಟ್ಟರೆ ಪಕ್ಷದ ನಾಯಕತ್ವ ಏನು ಬದಲಾಗೋದಿಲ್ಲ. ಹೀಗಾಗಿ siddaramaiah ಅವರು ಇವತ್ತು ಹೇಳಿಕೆ ಕೊಡುವಂಥ ಒಂದು ಸಂದರ್ಭದಲ್ಲಿ ಪಕ್ಕದಲ್ಲಿ dk shivakumar ಇದ್ದಾರೆ. ಬಂಡೆಯಂತೆ ಈ ಸರ್ಕಾರ 5 ವರ್ಷಗಳ ಕಾಲ ಇರುತ್ತೆ ಅಂತ ಹೇಳೋದರ ಮುಖೇನ ಒಂದು ಕಡೆ ಸರ್ಕಾರ ಕಾಂಗ್ರೆಸ್ ಸರ್ಕಾರ 5 ವರ್ಷ ಇದ್ದೇ ಇರುತ್ತೆ ಅನ್ನೋದನ್ನು ಹೇಳಿದ್ದಾರೆ. ಅದೇ ರೀತಿ ಸದ್ಯಕ್ಕೆ ನಾನು ಸೇಫ್ ಅನ್ನುವಂಥ ಒಂದು ಸಂದೇಶವನ್ನು ಕೂಡ ರವಾನೆ ಮಾಡಿದ್ದಾರೆ.
ಓಕೆ
ಒಂದು ವೇಳೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಮನಸ್ಸು ಮಾಡಿ ನಾಯಕತ್ವ ಬದಲಾವಣೆ ಆಗಿದ್ದೆ ಆದರೆ ಕಾಂಗ್ರೆಸ್ ಸರ್ಕಾರ 5 ವರ್ಷಗಳ ಕಾಲ ಬಂಡೆಯಂತೆ ಇರುತ್ತೆ ಅನ್ನುವಂತಹ ಒಂದು ಹೇಳಿಕೆ ಒಂದು ಅರ್ಥದ ರೀತಿಯಲ್ಲಿ ಇವತ್ತಿನ ಸಿದ್ದರಾಮಯ್ಯ ಅವರ ಒಂದು ಸ್ಟೇಟ್ಮೆಂಟನ್ನು ನಾವು ಅರ್ಥ ಮಾಡ್ಕೊಳ್ಬೋದು. ಯಾಕಂತ ಹೇಳಿದ್ರೆ ಎಲ್ಲೂ ಕೂಡ Siddaramaiah ಅವರು ನನ್ನ ನೇತೃತ್ವದ ಕಾಂಗ್ರೆಸ್ ಸರ್ಕಾರ 5 ವರ್ಷ ಸೇಫ್ ಅನ್ನುವಂಥದ್ದನ್ನು ಹೇಳಿಲ್ಲ.
Okay
ಆದರೆ ಕಾಂಗ್ರೆಸ್ ಸರ್ಕಾರ 5 ವರ್ಷಗಳ ಕಾಲ ಬಂಡೆಯಂತೆ ಇರುತ್ತೆ ಅನ್ನುವಂಥ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ Vidya.
okay Maruti, stay with me, ನಾನು ನಿಮ್ಮನ್ನ ಮತ್ತೆ ಸಂಪರ್ಕಕ್ಕೆ ತಗೊಳ್ತೀನಿ. siddaramaiah ಅವರು is a genius master ಇಂತಹ ಒಂದು ಸ್ಟ್ರಾಟಜಿ ಇರುವಂತಹ ಸ್ಟೇಟ್ಮೆಂಟ್ ಅನ್ನ ಕೊಡೋದ್ರಲ್ಲಿ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಅಪ್ಡೇಟ್ ಇದೆ, ನೋಡೋಣ. CM siddaramaiah ಕುರ್ಚಿ ಸೇಫ್ ಆಗಿದ್ಯಾ ಅನ್ನೋ ಪ್ರಶ್ನೆ. DK ಶಿವಕುಮಾರ್ಗೆ CM ಅನ್ನುವಂಥದ್ದು ಇನ್ನೂ ಕೂಡ ಸ್ವಲ್ಪ ದಿನಗಳ ಕಾಲ ಕನಸಾಗೆ ಉಳ್ಕೊಳ್ಳುತ್ತಾ, ನನಸಾಗಲ್ವಾ? 2026ರವರೆಗೂ DK shivakumar CM ಆಗಲ್ವಾ? ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆಯ ಪರ ವಿರೋಧದ ಚರ್ಚೆಗಳು ತುಂಬಾ ಜೋರಾಗಿ ನಡೀತಾ ಇದೆ. ಸೆಪ್ಟೆಂಬರ್ ಅಕ್ಟೋಬರ್ ಅಲ್ಲಿ ಏನಾದರೂ ರಾಜಕೀಯ ಕ್ರಾಂತಿ ಆಗ್ಬೋದು ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಬಹಿರಂಗ ಚರ್ಚೆಗಳಾಗ್ತಾ ಇದೆ. ಆದ್ರೆ ಹೈಕಮಾಂಡ್ ಮಟ್ಟದಲ್ಲಿ ಆಗ್ತಾ ಇರುವಂತಹ ಡಿಸ್ಕಷನ್ನೇ ಬೇರೆ ಅಂತೆ. ನಾಯಕತ್ವ ಬದಲಾವಣೆಗೆ ಹೈಕಮಾಂಡ್ ಹಿಂದೇಟ್ ಹಾಕ್ತಾ ಇರೋದು ಯಾಕೆ ಗೊತ್ತಾ? Guarantee News ನಲ್ಲಿ ಇನ್ಸೈಡ್ ಪೊಲಿಟಿಕಲ್ ಸುದ್ದಿಯನ್ನ ನಿಮ್ ಮುಂದೆ ಹೇಳ್ತಾ ಹೋಗ್ತೀವಿ. ನಾಯಕತ್ವ ಬದಲಾವಣೆಗೆ ಹೈಕಮಾಂಡ್ಗೆ ಕಾಡ್ತಾ ಇರುವಂತಹ ಆ ಭಯ ಏನ್ ಗೊತ್ತಾ? siddaramaiah ಅವ್ರನ್ನ ಬದಲಾಯಿಸಿದ್ರೆ ಏನ್ ಸಮಸ್ಯೆ ಆಗ್ಬೋದು ಅಂತ ಹೈಕಮಾಂಡಿಗೆ ಭಯ ಇದೆ ಗೊತ್ತಾ? ಸಿದ್ದರಾಮಯ್ಯಗೆ ಶ್ರೀರಕ್ಷೆ ಆಗಿರುವ ಅಸ್ತ್ರದ ಬಗ್ಗೆ ಬಿಗ್ ನ್ಯೂಸ್ ಅನ್ನ ನಿಮ್ ಗ್ಯಾರಂಟಿ ನ್ಯೂಸ್ ನಲ್ಲಿ ಹೇಳ್ತಾ ಹೋಗ್ತೀವಿ. ಇದು Guarantee News ನ ಬಿಗ್ ಎಕ್ಸ್ಕ್ಲೂಸಿವ್ ಸುದ್ದಿ. ಸಾಮ್ರಾಜ್ಯ ವಿಸ್ತರಣೆ ಯೋಚನೆಯಲ್ಲಿ ಹೈಕಮಾಂಡ್ ಇದೆ. ಈಗ ಹಲವು ರಾಜ್ಯಗಳಲ್ಲಿ ನೆಕ್ಸ್ಟ್ ಇಯರ್ ಸಾಲು ಸಾಲು ಚುನಾವಣೆಗಳು ನಡೀತಾ ಇದೆ. ಹೈಕಮಾಂಡ್ಗೆ ಈಗ ಒಂದು ಬಿಗ್ ಟಾಸ್ಕ್ ಇದೆ. ಸೆಪ್ಟೆಂಬರ್ ಅಕ್ಟೋಬರ್ ಕ್ರಾಂತಿ ಅಂತ ರಾಜ್ಯದಲ್ಲಿ ಹೋಗ್ಬಿಟ್ರೆ ನೆಕ್ಸ್ಟ್ ಇಯರ್ ಬೇರೆ ಬೇರೆ ರಾಜ್ಯದಲ್ಲಿ ಇರುವಂತಹ ಚುನಾವಣೆಗೆ ಪೆಟ್ಟು ತಿನ್ಬೋದು ಚುನಾವಣೆಯಲ್ಲಿ ಎನ್ನುವ ಆತಂಕ. ಬೇರೆ ರಾಜ್ಯದ ಚುನಾವಣೆಗೂ ನಮ್ಮ ರಾಜ್ಯದಲ್ಲಿ ಆಗುವಂತಹ ಪವರ್ ಶೇರಿಂಗ್ ಅಥವಾ ನಾಯಕತ್ವ ಬದಲಾವಣೆಗೂ ಏನ್ ಸಮಸ್ಯೆ, ಈ ಒಂದು ಏನ್ ಸಂಬಂಧ ಅನ್ನೋದನ್ನ ಕೂಡ ನೋಡ್ತಾ ಹೋಗೋಣ ನಾವು. ಸಾಲು ಸಾಲು ಚುನಾವಣೆ ಇದೆ ನೆಕ್ಸ್ಟ್ ಇಯರ್. ಹೈಕಮಾಂಡ್ಗೆ 5 ರಾಜ್ಯಗಳ ಎಲೆಕ್ಷನ್ ಭಯ ಕಾಡ್ತಾ ಇದೆ. ಹಲವು ರಾಜ್ಯಗಳ ಚುನಾವಣೆ ಗೆಲ್ಲೋ ಪ್ಲಾನ್ ಅಲ್ಲಿ ಹೈಕಮಾಂಡ್ ಇದ್ದು ಅಕ್ಟೋಬರ್ ತಿಂಗಳಲ್ಲೆಲ್ಲಾದ್ರೂ ಬದಲಾಗ್ಬಿಟ್ರೆ, ಹಂಗ್ ನೋಡೋದಿದ್ರೆ ಈಗ ಇನ್ನೊಂದ್ 2 ತಿಂಗಳು 3 ತಿಂಗಳು ಬಿಟ್ರೆ ನಮ್ಮಲ್ಲೂ ಕೂಡ ಲೋಕಲ್ ಎಲೆಕ್ಷನ್ಗಳು ಬರ್ತವೆ. ಚುನಾವಣಾ ಸಮಯದಲ್ಲಿ ನಾಯಕತ್ವ ಬದಲಾವಣೆಯನ್ನ ಮಾಡಿದ್ರೆ ಅದರ ಪರಿಣಾಮ ಬೀರ್ಬೋದು. ಬದಲಾವಣೆಯ ಎಫೆಕ್ಟ್ ಬೇರೆ ರಾಜ್ಯದ ಚುನಾವಣೆ ಮೇಲೂ ಕೂಡ ಆಗ್ಬೋದು. ಅಲ್ಲಿ ಅಹಿಂದ ವರ್ಗ ಕೈ ಕೊಡ್ಬಹುದು ಅನ್ನುವಂತಹ ಆತಂಕ. siddaramaiah ಅವ್ರ ನಿಲ್ ಕೆಳಗಿಳಿಸ್ಬಿಟ್ರೆ ಅಹಿಂದ ಸಮುದಾಯದ ಲೀಡರ್ ಅಲ್ವಾ ಅವರು? ಸೊ ಈ ಸ್ಟ್ರಾಟಜಿ. ಮೋರ್ ಡೀಟೇಲ್ಸ್ ಅಗೇನ್ ನನ್ನ ಕಲೀಗ ಮಾರುತಿ ನೀಡ್ತಾರೆ. ಮಾರುತಿ, ಓಕೆ, ಮುಂಬರುವಂತಹ ಅಂದ್ರೆ ಮುಂದಿನ ವರ್ಷ ಬೇರೆ ರಾಜ್ಯದ ಚುನಾವಣೆಯ ಶ್ರೀರಕ್ಷೆ siddaramaiah ಅವ್ರ ಮೇಲೆ ಇದೆ ಇವಾಗ ಅಂತ ಅನ್ಕೋಬೋದಾ? ಸೊ CM safe, CM ಕುರ್ಚಿ ಸೇಫ್ ಸದ್ಯಕ್ಕೆ ಸಿದ್ದರಾಮಯ್ಯಗೆ ಅಂತ ಅನ್ಕೋಬೋದಾ?
ವಿದ್ಯಾ, ಕಳೆದ ಒಂದು ವರ್ಷದಿಂದಲೂ ಕೂಡ ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ ಆಗುತ್ತೆ ಅನ್ನುವಂಥ ಒಂದು ಚರ್ಚೆ ಆರಂಭ ಆಗಿರುವಂಥದ್ದು. ಕಾರಣ ಇಷ್ಟೇ, 2023 ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ 136 ಸ್ಥಾನಗಳನ್ನು ಗೆದ್ದಾಗ ಇಬ್ಬರನ್ನ ಕೂರಿಸ್ಕೊಂಡೇ ಪವರ್ ಶೇರಿಂಗ್ ವಿಚಾರವನ್ನು ಕಾಂಗ್ರೆಸ್ ಹೈಕಮಾಂಡ್ ಮಾತುಕತೆ ಆಡಿತ್ತು. ಹೀಗಾಗಿ 2.5 ವರ್ಷದ ಬಳಿಕ siddaramaiah ಅವರು ಬದಲಾವಣೆ ಆಗ್ತಾರೆ, ಆ ಸಂದರ್ಭದಲ್ಲಿ dk shivakumar ಅವರಿಗೆ ಆ CM ಸ್ಥಾನ ಸಿಗುತ್ತೆ ಅನ್ನುವಂಥ ಒಂದು ಚರ್ಚೆ ಆರಂಭ ಆಗಿತ್ತು. ಆದರೆ ಪದೇ ಪದೇ siddaramaiah ಅವ್ರಿಗೂ ಕೂಡ ಈ ಭಯ ಇದೆ. ಅದೇ ರೀತಿ dk shivakumar ಅವರು ಕೂಡ ಒಂದು ರೀತಿಯಲ್ಲಿ ಉತ್ಸಾಹದಲ್ಲಿದ್ದಾರೆ. ನನಗೆ 2.5 ವರ್ಷ ಅಂದರೆ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ನನ್ನ ಹಣೆ ಬರಹ ಬದಲಾಗ್ಬೋದು, ನಾನು ಏನು ಬಹಳಷ್ಟು ವರ್ಷಗಳಿಂದ ಕನಸು ಕಾಣ್ತಾ ಇದ್ದೇನೋ ಆ ಕನಸು ನನಸಾಗ್ಬೋದು ಅನ್ನುವಂಥ ಒಂದು ಲೆಕ್ಕಾಚಾರದಲ್ಲಿ dk shivakumar ಅವರು ಇದ್ದಾರೆ. ಆದರೆ ಯಾವುದೇ ಪಕ್ಷ, ಯಾವುದೇ ಹೈಕಮಾಂಡ್, ಅದು BJP ಆಗಿರಲಿ, ಕಾಂಗ್ರೆಸ್ ಆಗಿರಲಿ, ಮತ್ಯಾವುದೇ ಪಕ್ಷ ಆಗಿರಲಿ, ನಾಯಕತ್ವ ಬದಲಾವಣೆ ಮಾಡುವಂಥ ಒಂದು ಸಂದರ್ಭದಲ್ಲಿ ನಾಯಕತ್ವ ಬದಲಾವಣೆಯಿಂದ ಪಕ್ಷದ ಮೇಲೆ ಆಗುವಂತಹ ಲಾಭ ಮತ್ತು ನಷ್ಟಗಳ ಬಗ್ಗೆ ಬಹಳಷ್ಟು ಲೆಕ್ಕಾಚಾರ ಆಗ್ತಾರೆ. ಕೇವಲ ಕರ್ನಾಟಕಕ್ಕಷ್ಟೇ ಅಲ್ಲ, ಇಲ್ಲವೇ ಬೇರೆ ರಾಜ್ಯದ ನಾಯಕತ್ವ ಬದಲಾವಣೆ ಮಾಡುವಂಥ ಒಂದು ಸಂದರ್ಭದಲ್ಲಿ ಕೇವಲ ಆ ರಾಜ್ಯಕ್ಕೆ ಅಷ್ಟೇ ಕಂಪೇರ್ ಮಾಡ್ಕೊಳ್ಳೋದಿಲ್ಲ, ಪಕ್ಕದ ರಾಜ್ಯಗಳಲ್ಲಿ ಯಾವ ರೀತಿಯಾದಂಥ ಒಂದು ಎಫೆಕ್ಟ್ ಆಗಬಹುದು ಆ ನಾಯಕತ್ವವನ್ನು ಬದಲಾವಣೆ ಮಾಡಿದಾಗ ಅನ್ನುವಂಥದ್ದನ್ನು ಸಹಜ ಯೋಚನೆ ಮಾಡೋದು ಸಹಜ. ಹೀಗಾಗಿ ಇವತ್ತು siddaramaiah ಮತ್ತು dk shivakumar ಅವರ ನಡುವೆ ನಡೀತಾ ಇರುವಂತಹ ಒಬ್ಬರು ಸ್ಥಾನ ಉಳಿಸ್ಕೊಳ್ಳುವಂಥದ್ದು, ಮತ್ತೊಬ್ಬರು ಸ್ಥಾನ ಪಡೆಯುವಂತಹ ಒಂದು ಲೆಕ್ಕಾಚಾರದಲ್ಲಿ ಏನು ರಾಜಕೀಯ ನಡೀತಾ ಇದೆ, ಇದ್ರ ಬಗ್ಗೆ ಕಾಂಗ್ರೆಸ್ ಹೈಕಮಾಂಡ್ ತಲೆಯಲ್ಲಿ ಯೋಚನೆ ಮಾಡ್ತಾ ಇರುವಂಥದ್ದೇ ಬೇರೆ ರೀತಿ ಇದ್ದಂತೆ ಕಾಣಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಇರುವಂಥದ್ದು ಏನಂತ ಹೇಳಿದ್ರೆ, 2014ರ ಲೋಕಸಭಾ ಚುನಾವಣೆ ಬಳಿಕ ಕಾಂಗ್ರೆಸ್ ಹೈಕಮಾಂಡ್ ದಿನೇ ದಿನೇ ವೀಕ್ ಆಗ್ತಲೇ ಹೋಗಿದೆ. ಹಲವು ರಾಜ್ಯಗಳಲ್ಲಿ ಪದೇ ಪದೇ ಸೋಲುಗಳನ್ನು ಕಂಡಿರೋದನ್ನು ನಾವು ನೋಡಿದ್ವಿ. ಮೂರು ಮೂರು ಲೋಕಸಭಾ ಚುನಾವಣೆಗಳನ್ನು ಸೋತಿರೋದನ್ನು ನೋಡಿದ್ವಿ. ಅದು ಮತ್ತೆ ಕಾಂಗ್ರೆಸ್ ಪುನರ್ಜನ್ಮ ಪಡಿಬೇಕು ಅನ್ನುವಂಥ ಒಂದು ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಆ ಒಂದು ಸ್ಟ್ರಾಟಜಿಯನ್ನು ಮಾಡ್ತಾ ಇರುವಂಥದ್ದು. ಹೀಗಾಗಿ ಸದ್ಯದ ಮಟ್ಟಿಗೆ ಈಗ ಬಿಹಾರ ಚುನಾವಣೆ ನಡೀತಾ ಇದೆ. ಅಕ್ಟೋಬರ್ ತಿಂಗಳಲ್ಲಿ ಬಿಹಾರ ಚುನಾವಣೆ ನಡೀತೆ. ಅದಾದ ಬಳಿಕ ಮತ್ತೆ 4 ರಾಜ್ಯಗಳ ಚುನಾವಣೆ ಇದೆ. ಅಂದರೆ 2026ರ ಜನವರಿಯಿಂದಲೇ ಚುನಾವಣಾ ಸ್ಟ್ರಾಟಜಿಗಳು ಆರಂಭ ಆಗೇ ಆಗ್ತವೆ. ಅದರಲ್ಲೂ ಪ್ರಮುಖವಾಗಿ ಅಸ್ಸಾಂ ಆಗಿರ್ಬೋದು, ಪಶ್ಚಿಮ ಬಂಗಾಳ ಆಗಿರ್ಬೋದು, ತೆಲಂಗಾಣ, ತಮಿಳುನಾಡು ಆಗಿರ್ಬೋದು, ಅದೇ ರೀತಿ ಕೇರಳ ರಾಜ್ಯಗಳಲ್ಲಿ ಕಾಂಗ್ರೆಸ್ ಮತ್ತೆ ಈ ಹಿಂದೆ ಇದ್ದಂತಹ ವರ್ಚಸ್ಸನ್ನು ಪಡಿಬೇಕು ಅನ್ನುವಂಥ ಒಂದು ಲೆಕ್ಕಾಚಾರದಲ್ಲಿ ಯೋಚನೆಗಳು ಆಗ್ತಾ ಇರುವಂಥದ್ದು. ಹೀಗಾಗಿ ಸಾಲು ಸಾಲು ಚುನಾವಣೆಗಳು ಇರೋದ್ರಿಂದ ಈ ಚುನಾವಣೆಗಳ ಸಂದರ್ಭದಲ್ಲಿ ರಾಜ್ಯದ ಕಾಂಗ್ರೆಸ್ ನಾಯಕತ್ವ, ಕಾಂಗ್ರೆಸ್ ಸರ್ಕಾರದ ನಾಯಕತ್ವ ಬದಲಾವಣೆ ಆಗಿದೆ. ಆದರೆ ಅಲ್ಲಿ ಯಾವ ರೀತಿಯಾದಂಥ ಒಂದು ಎಫೆಕ್ಟ್ ಆಗ್ಬೋದು ಅಂತ, ಅದು ತಮಿಳುನಾಡು ಆಗ್ಬೋದು, ನಮ್ಮ ಪಕ್ಕದ ರಾಜ್ಯಗಳ ಆಗಿರುವಂಥ ತಮಿಳುನಾಡು ಮತ್ತು ಕೇರಳದಲ್ಲಿ ಅದರ ಎಫೆಕ್ಟ್ ಏನಾಗ್ಬೋದು ಅಂತ ಆ ಒಂದು ಯೋಚನೆಯೂ ಕೂಡ ಇದೆ. ಹೀಗಾಗಿ ಇದಷ್ಟೇ ಅಲ್ಲದೆ ರಾಜ್ಯದಲ್ಲೂ ಕೂಡ ಬಿಹಾರ ಚುನಾವಣೆ ಬಳಿಕ, ಅಂದರೆ ಬಿಹಾರ ಚುನಾವಣೆ ಅಕ್ಟೋಬರಲ್ಲಿ ಕಂಪ್ಲೀಟ್ ಆಗುತ್ತೆ. ಡಿಸೆಂಬರ್ ಜನವರಿ ತಿಂಗಳಲ್ಲಿ ರಾಜ್ಯದ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ನಾವು ಹೋಗ್ತೀವಿ ಅನ್ನುವಂಥದ್ದನ್ನು ಅಧಿಕೃತವಾಗಿ siddaramaiah ಅವರು ಹೇಳಿದ್ದಾರೆ, dk shivakumar ಅವರು ಕೂಡ ಹೇಳಿದ್ದಾರೆ. ಅದರಲ್ಲೂ ಸ್ಥಳೀಯ ಸಂಸ್ಥೆಗಳ ಮಟ್ಟದಲ್ಲಿ ಆ ಚುನಾವಣೆಗಳಲ್ಲಿ ಗೆಲ್ಲುವಂಥದ್ದು ಪ್ರತಿಪಕ್ಷಕ್ಕೂ ಕೂಡ ಬಹಳಷ್ಟು ಬಹಳಷ್ಟು ಮುಖ್ಯವಾಗಿರುತ್ತೆ. ಅದರಲ್ಲೂ ಆಡಳಿತ ಮಾಡ್ತಾ ಇರುವಂತಹ ಕಾಂಗ್ರೆಸ್ ಈ ಬಾರಿ ಹೆಚ್ಚು ಸ್ಥಾನಗಳನ್ನು ಗೆದ್ದರೆ ನಮಗೆ ಜನಾಕ್ರೋಶ ಇಲ್ಲ ಅನ್ನುವಂಥದ್ದನ್ನು ಹೇಳ್ಬೋದು. ಒಂದು ವೇಳೆ ವಿಪಕ್ಷಗಳಾಗಿರುವಂತಹ JDS ಮತ್ತು BJP ಹೆಚ್ಚು ಸ್ಥಾನಗಳನ್ನು ಗೆದ್ದರೆ ನಿಮಗೆ ಮುಂದಿನ ಚುನಾವಣೆಗಳಾಗಬೇಕು, ಈಗಲೇ ನಿಮ್ಮ ವಿರುದ್ಧ ಜನಾಕ್ರೋಶ ಇದೆ ಅನ್ನುವಂಥದ್ದನ್ನು BJP ಮತ್ತು JDS ಅವರು ಹೇಳ್ಬೋದು. ಹೀಗಾಗಿ ಮುಂದೆ ಬರ್ತಾ ಇರುವಂತಹ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಅಂದರೆ ಪಂಚಾಯತ್ ಚುನಾವಣೆಗಳಾಗಿರ್ಬೋ, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಹಾಗೂ ಮುಂದೆ ಗ್ರೇಟರ್ ಬೆಂಗಳೂರಿಗೂ ಕೂಡ ನಾವೇನೀಗ ಈ ಹಿಂದೆ BBMP ಅಂತಿದ್ವಿ, ಅದು ಮುಂದೆ ಗ್ರೇಟರ್ ಬೆಂಗಳೂರು ಚುನಾವಣೆ ಮಾಡಬೇಕು ಅನ್ನುವಂಥ ಒಂದು ನಿರ್ಧಾರವನ್ನು ಕೂಡ ಮಾಡಿರೋದ್ರಿಂದ ಈ ಚುನಾವಣೆಗಳು ಆದ ಬಳಿಕ ಮತ್ತೆ ಜನವರಿಯಿಂದ ತಮಿಳುನಾಡು, ಕೇರಳ ಹಾಗೂ ಅಸ್ಸಾಂ, ಪಶ್ಚಿಮ ಬಂಗಾಳ ಚುನಾವಣೆಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಬ್ಯುಸಿ ಆಗುತ್ತೆ. ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರನ್ನು ಅಷ್ಟು ಸುಲಭವಾಗಿ ಬದಲಾವಣೆ ಮಾಡೋದು ಡೌಟ್. ಈ ಕಾರಣಗಳಿಗೋಸ್ಕರ ಸಿದ್ದರಾಮಯ್ಯ ಅವರು 2026 ಏಪ್ರಿಲ್ ಮೇ ತಿಂಗಳವರೆಗೂ ಕೂಡ ಸೇಫ್ ಅನ್ನುವಂಥ ಒಂದು ಲೆಕ್ಕಾಚಾರ ಕಾಂಗ್ರೆಸ್ ಹೈಕಮಾಂಡ್ ಮಟ್ಟದಿಂದ ಕೇಳಿಬರ್ತಾ ಇರುವಂಥದ್ದು. ವಿದ್ಯಾ.
ಓಕೆ, ಧನ್ಯವಾದ ಮಾರುತಿ ಡೀಟೇಲ್ಸ್ಗೆ. ಇನ್ನು 5 ವರ್ಷ ಸಿದ್ದರಾಮಯ್ಯನೇ ಸಿಎಂ ಬದಲಾವಣೆ ಬಗ್ಗೆ ಯಾವುದೇ ಚರ್ಚೆ ಇಲ್ಲ. ಹೈಕಮಾಂಡ್ ಮಟ್ಟದಲ್ಲಿ ಸಿಎಂ ಬದಲಾವಣೆ ಬಗ್ಗೆ ಚರ್ಚೆ ಆಗಿಲ್ಲ. ಶಾಸಕಾಂಗ ಸಭೆಯಲ್ಲೂ ಈ ವಿಷಯದ ಬಗ್ಗೆ ಇಲ್ಲಿ ತನಕ ಚರ್ಚೆಗೆ ಬಂದಿಲ್ಲ. ಎಲ್ಲರೂ ಒಗ್ಗಟ್ಟಾಗಿದ್ದೀವಿ, ಸಿಎಂ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಹೇಗಂತ ಕಾರವಾರದಲ್ಲಿ ಶಾಸಕ RV Deshpande ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಓಕೆ, ಶಾಸಕ RV Deshpande ಅವರ ಸ್ಟೇಟ್ಮೆಂಟ್. ಈ ಸಿಎಂ ಬದಲಾವಣೆ, ಪವರ್ ಶೇರಿಂಗ್ ಅನ್ನುವಂತಹ ಚರ್ಚೆ ಹೈಕಮಾಂಡ್ ನಲ್ಲೂ ಆಗಿಲ್ಲ ಅಂಡ್ ನಮ್ಮ ಪಕ್ಷದೊಳಗೂ ಕೂಡ ಆಗಿಲ್ಲ. 5 ವರ್ಷ ನಾವೇ ಇರ್ತೀವಿ ಅಂಡ್ siddaramaiah ಅವರೇ ಸಿಎಂ ಆಗಿರ್ತಾರೆ. ಸಿಎಂ ಬದಲಾವಣೆ ಆಗುತ್ತೆ, ಪವರ್ ಶೇರಿಂಗ್ ಆಗುತ್ತೆ, ಅಕ್ಟೋಬರ್ನಲ್ಲಿ ಕ್ರಾಂತಿ ಆಗುತ್ತೆ, ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ. ಇದ್ಯಾವುದು ಕೂಡ ಪಕ್ಷದ ಮಟ್ಟದಲ್ಲೂ ಚರ್ಚೆ ಆಗಿಲ್ಲ, ಹೈಕಮಾಂಡ್ ಲೆವೆಲ್ ನಲ್ಲೂ ಕೂಡ ಚರ್ಚೆ ಆಗಿಲ್ಲ ಅಂತ ಹೇಳೋದ್ರ ಮುಖಾಂತರ siddaramaiah ಅವರ ಪರವಾಗಿ ಬ್ಯಾಟ್ ಬೀಸಿದ್ದಾರೆ.
siddaramaiah ಸರ್ಕಾರಕ್ಕೆ ಏನಾಗಿಲ್ಲ, ಎಷ್ಟು ಗಟ್ಟು ರಚನೆ ಆದಾಗಿತ್ತು ಅದಕ್ಕಿಂತ ಹೆಚ್ಚು ಗಟ್ಟಿಗದೆ. ಹೈಕಮಾಂಡ್ ಸಂಪೂರ್ಣ ಬೆಂಬಲ ಅದೇ. ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಎಲ್ಲ ಸಚಿವರು ಎಲ್ಲ ಕೂಡಿ ಒಕ್ಕಡದಿಂದ ಕೆಲಸ ಮಾಡಿ.
siddaramaiah CM ಆಗಿರ್ತಾರೆ ಹಂಗಾದ್ರೆ.
ಹೌದ್ರಿ, ಈ ಬದಲಾವಣೆ ಬಗ್ಗೆ ಯಾವುದೂ ಪ್ರಸ್ತಾವನೆ ಇಲ್ಲ, ಚರ್ಚೆ ಇಲ್ಲ, ಶಾಸಕಾಂಗ ಪಕ್ಷದಲ್ಲಿ ಆಗಿಲ್ಲ, ನನ್ನ ಕಡೆ ಯಾರು ಮಾತಾಡಿಲ್ಲ. ಎಲ್ಲರೂ ಕೂಡಿ ಅದೇವೆ, ಒಕ್ಕಡದಿಂದ ಅದೇವೆ, ಒಳ್ಳೆ ಕೆಲಸ ನಡೀತಾ ಇದೆ.
ಸರ್, ಶಾಸಕರಲ್ಲಿ ಒಂದು ಅಸಮಾಧಾನ.
siddaramaiah ಸರ್ಕಾರಕ್ಕೆ ಏನಾಗಿಲ್ಲ, ಎಷ್ಟು ಗಟ್ಟು ರಚನೆ ಆದಾಗಿತ್ತು ಅದಕ್ಕಿಂತ ಹೆಚ್ಚು ಗಟ್ಟಿಗದೆ. ಹೈಕಮಾಂಡ್ ಸಂಪೂರ್ಣ ಬೆಂಬಲ ಅದೇ. ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಎಲ್ಲ ಸಚಿವರು ಎಲ್ಲ ಕೂಡಿ ಒಕ್ಕಡದಿಂದ ಕೆಲಸ ಮಾಡಿ.
siddaramaiah CM ಆಗಿರ್ತಾರೆ ಹಂಗಾದ್ರೆ.
ಹೌದ್ರಿ, ಈ ಬದಲಾವಣೆ ಬಗ್ಗೆ ಯಾವುದೂ ಪ್ರಸ್ತಾವನೆ ಇಲ್ಲ.
ಇನ್ನು ಸುರ್ಜೇವಾಲ ಅವರು ರಾಜ್ಯ ಪ್ರವಾಸ ಮಾಡ್ತಾ ಇರೋದಕ್ಕೆ ಸಂಬಂಧಪಟ್ಟಂತೆ ಶಾಸಕ BR Patil ಮಾತಾಡಿದ್ದಾರೆ. ಸಾಲು ಸಾಲು ದೂರನ್ನ ರೆಡಿ ಮಾಡ್ಕೊಂಡಿದ್ದಾರೆ. BR Patil ready ಆಗಿದ್ದಾರೆ. ಸುರ್ಜೇವಾಲ ಅವರು ಬರೋದನ್ನೇ ಕಾಯ್ತಾ ಇದ್ದಾರೆ. ಒಂದು ಚಾರ್ಜ್ ಶೀಟ್ ಅನ್ನೇ ರೆಡಿ ಮಾಡ್ಕೊಬಿಟ್ಟಿದ್ದಾರೆ. ವಸತಿ ಇಲಾಖೆಯ ಭ್ರಷ್ಟಾಚಾರದ ಬಗ್ಗೆ ದಾಖಲೆಗಳನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಬೇರೆ ಬೇರೆ ಇಲಾಖೆಗಳ ಭ್ರಷ್ಟಾಚಾರದ ಬಗ್ಗೆಯೂ ಕೂಡ ಮಾಹಿತಿಯನ್ನ ಸಂಗ್ರಹಿಸಿದ್ದಾರೆ. ತಮಗೆ ಇಲ್ಲಿ ತನಕ ಸಚಿವರುಗಳು ಮನೆ ಬಾಗ್ಲಿಗೆ ಹೋದ್ರೆ ಬಾಗಿಲು ತೆಗೆಯಲ್ವಲ್ಲ, ಸ್ಪಂದಿಸೋದಿಲ್ವಲ್ಲ, ಅಂಥವರ ಬಗ್ಗೆಯೂ ಕೂಡ ರಿಪೋರ್ಟ್ ರೆಡಿ ಮಾಡ್ಕೊಂಡಿದ್ದಾರೆ. ದಾಖಲೆ ಸಮೇತ ದೂರ್ ಕೊಡ್ತಾರಂತೆ BR Patil. Surjewala ಅವರು ಭೇಟಿ ಆಗೋವರೆಗೂ ಮಾತಾಡಲ್ಲ ಅಂತ ಹೇಳಿದ್ದಾರೆ. ಹಾಗಾದ್ರೆ ಸುರ್ಜೇವಾಲ ಅವರು ರಾಜ್ಯಕ್ಕೆ ಭೇಟಿ ಕೊಡ್ತಾ ಇದ್ದಂತೆ ಏನಾದ್ರೂ ಬದಲಾವಣೆ ಆಗುತ್ತಾ? ಶಾಕಿಂಗ್ ಸುದ್ದಿ ಕೇಳಿ ಬರುತ್ತಾ? ಒಂದು ಚಾರ್ಜ್ ಶೀಟ್ ಅನ್ನೇ ಓಪನ್ ಮಾಡ್ಕೊಬಿಟ್ಟಿದ್ದಾರೆ. ಸಚಿವರುಗಳ ಮೇಲೆ ಕಂಪ್ಲೇಂಟ್ ಗಳನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಬರೀ ವಸತಿ ಇಲಾಖೆ ಅಲ್ಲ, ವಸತಿ ಇಲಾಖೆಯಲ್ಲಿ ಆಗಿರೋ ಭ್ರಷ್ಟಾಚಾರ ಮಾತ್ರ ಅಲ್ಲ, ಬೇರೆ ಬೇರೆ ಇಲಾಖೆಯಲ್ಲಿ ಏನಾಗ್ತಾ ಇದೆ ಮತ್ತು ಹೇಳ್ಕೊಳಕ್ ನೋಡಿದ್ರೆ ರಾಜ್ಯದಲ್ಲಿ ನಮ್ ಸರ್ಕಾರ ಇದೆ ಸರ್, ಮಿನಿಸ್ಟ್ರುಗಳು ನಮ್ಮನ್ ಬಿಟ್ಟು ಬೇರೆ ಪಕ್ಷದವರ ಪರವಾಗಿ ನಿಂತ್ಕೊಳ್ತಾರೆ, ಅವ್ರಿಗೆ ಕೆಲಸ ಮಾಡ್ಕೊಳ್ತಾರೆ. ನಮ್ಮೂರ್ನಲ್ಲಿ ಜನರಿಗೆ ಮುಖ ತೋರ್ಸಕ್ ಆಗ್ತಾ ಇಲ್ಲ, ಕೆಲ್ಸ ಆಗದೆ ಫೋನ್ ಮಾಡಿದ್ರೆ ರಿಸೀವ್ ಮಾಡಲ್ಲ. ಊರಿನ ಜನಕ್ಕೆ ಉತ್ತರ ಏನ್ ಕೊಡೋದು? ಮಿನಿಸ್ಟ್ರುಗಳು ಫೋನ್ ಮಾಡಿದ್ರೆ ಉತ್ತರ ಕೊಡಲ್ಲ, ರೆಸ್ಪಾಂಡ್ ಮಾಡಲ್ಲ, ಅವರ PAಗಳು ಕೂಡ ನಮ್ ಫೋನ್ ರಿಸೀವ್ ಮಾಡಲ್ಲ. ಇಂತಹ ಕಂಪ್ಲೇಂಟ್ ಅನ್ನ BR Patil ಅವರು ಮಾತ್ರ ಅಲ್ಲ, ಸರ್ಕಾರದ ಶಾಸಕರುಗಳು ಪದೇ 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 ಈಗ ಆಡಳಿತ ಪಕ್ಷದ ಶಾಸಕರು ಮಾಡ್ತಲೇ ಇದ್ರು. ಅದ್ರಲ್ಲೂ BR Patil ಅವರು ಒಂದು ಬಾಂಬನ್ನೇ ಸಿಡಿಸ್ಬಿಟ್ರು. ಅದು ವಸತಿ ಇಲಾಖೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗ್ತದೆ, ಬಡಬಗ್ರಿಗೆ ಮನೆ ಕೊಡೋದು ಅಂತ ಹೇಳಿ ಕಮಿಷನ್ ಇಸ್ಕೊಳ್ತಾ ಇದ್ದಾರೆ, ಅವ್ರಿಗೆ ಬೇಕಾದವರಿಗೆ ಮನೆ ಹಂಚಿಕೆ ಮಾಡ್ತಾ ಇದ್ದಾರೆ ಅಂತ BR Patil ಅವ್ರು ಹೇಳಿದ್ರು. ಕಾಂಗ್ರೆಸ್ನ ಸೀನಿಯರ್ ಮೋಸ್ಟ್ ಲೀಡರ್, ಆಳಂದದ MLA. ಇದೀಗ ಅವ್ರು ಕಾಯ್ತಾ ಇರೋದು, ಸರಿ ಇಷ್ಟಕ್ಕೆಲ್ಲ ಸುಮ್ಮನೆ ರೀ, ನನ್ ಬಗ್ಗೆನೇ ಕಂಪ್ಲೇಂಟ್ ಮಾಡ್ತೀರಾ, ಸುರ್ಜೇವಾಲ ಅವ್ರು ಬರ್ಲಿ ತಡೀರಿ, ಒಂದ್ ಚಾರ್ಜ್ ಶೀಟ್ನೇ ರೆಡಿ ಮಾಡ್ಕೊಂಡಿದ್ದೀನಿ ನಾನು ಅಂತ. ಅವರಿಗೆ ದನಿಯಾಗಿ ಉಳ್ದಂತವ್ರು ಕೂಡ ಮಾತಾಡ್ತಾ ಇದ್ರು, ಗಮನಿಸಿರ್ಬೋದು ನೀವು. ಊರಿಗೆ 1 ರೂಪಾಯಿಂದು ಅನುದಾನ ಸಿಗ್ತಾ ಇಲ್ಲ ನಮ್ಗೆ ಅಂತ. ರಾಜು ಕಾಗೆಗೆ ಇನ್ನೂ ಕೂಡ ಅಸಮಾಧಾನಕ್ಕಾಗಿ ಒಂದು ಕಡಿಮೆ ಆಗಿಲ್ವಾ? ಸುರ್ಜೇವಾಲ ಸಭೆಗೆ ಬರ್ದೇ ಇರೋಕೆ ರಾಜು ಕಾಗೆ ನಿರ್ಧಾರ ಮಾಡಿದಾರಂತೆ. ಅವರೇ ಸ್ವತಃ ಫೋನ್ ಮಾಡಿದ್ರು ಕೂಡ ಅವರು ಮೀಟಿಂಗಿಗೆ ಬರಕ್ ಒಪ್ತಾ ಇಲ್ಲ, ಕಡ್ಡಾಯವಾಗಿ ಸಭೆಗೆ ಬರ್ಲೇಬೇಕು ಅಂತ ಕಾಂಗ್ರೆಸ್ ಉಸ್ತುವಾರಿ ಸೂಚಿಸಿದ್ರು. ಬಟ್ ಕ್ಷೇತ್ರದಲ್ಲಿ ಸರ್ ಒಂದು ಪೂರ್ವ ನಿಗದಿ ಸಭೆ ಆಲ್ರೆಡಿ ಒಂದು ಕಾರ್ಯಕ್ರಮ ಇತ್ತು, ಅದಕ್ಕೆ ಇವತ್ತಾಗಲ್ಲ, ಬೇಕಾದ್ರೆ ನಾಳೆ ಬಂದು ನಿಮ್ಮನ್ನು ಮೀಟ್ ಮಾಡ್ತೀನಿ ಅಂತ ಸೀನಿಯರ್ ಲೀಡರ್ ರಾಜು ಕಾಗೆ ಅವರು ಒಂದು ಉತ್ತರವನ್ನ ಕೊಟ್ಟಿದ್ದಾರೆ. ಒಂದು ಪಾರ್ಟಿಯ ಮೀಟಿಂಗ್ ಸುರ್ಜೇವಾಲಾ ಅಂದ್ರೆ ಹೈಕಮಾಂಡ್ ಇಲ್ಲಿಗೆ ಬರ್ತಾ ಇದೆ ಅಂತ ಅರ್ಥ. ಅಲ್ಲಿಗೆ ಅವರೇ ಬಂದು ಮಾತಾಡ್ಬೇಕು ಅಂಡ್ ಎಲ್ರು ಮಸ್ಟ್ ಅಂಡ್ should attend ಮಾಡ್ಬೇಕಾಗಿರುವಂತಹ meeting ಅಂತ ಹೇಳಿದ್ರು ಕೂಡ ಇಲ್ಲ ಇಲ್ಲ ನಮ್ಮೂರಲ್ಲಿ ಒಂದು ಕಾರ್ಯಕ್ರಮ ಇದೆ, ಅದು ಮುಂಚೆ ಪೂರ್ವ ನಿಗದಿ ಆಗಿತ್ತು, ಮುಂಚೆ ರೆಡಿ ಆಗಿತ್ತು, ಸೊ ಅದಿರೋದ್ರಿಂದ ಬರಕ್ಕಾಗಲ್ಲ, ಇವತ್ತಾಗಲ್ಲ, ನಾಳೆ ಬಂದು ನಿಮ್ಮನ್ನು ಭೇಟಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದರರ್ಥ ಕಾರ್ಯಕ್ರಮ ಕೇವಲ ಒಂದು ನೆಪ ಅಷ್ಟೇ, ಅವರಲ್ಲಿರುವಂತಹ ಅಸಮಾಧಾನ ಇನ್ನೂ ಹೋಗಿಲ್ಲ. ರಾಜು ಕಾಗೆ ಅವ್ರು ಇತ್ತೀಚೆಗೆ ಹೇಳ್ತಾ ಇದ್ರು, ಹಿಂಗೆ ಮುಂದುವರೆದು ಬಿಟ್ರೆ ನನಗೆ ಕೋಪ ಹೆಂಗ್ ಬರ್ತದೆ ಗೊತ್ತಾ, ಬೇಸತ್ತು ಹೋಗ್ಬಿಟ್ಟಿದೀನಿ, ರಾಜೀನಾಮೆ ಕೊಡಕ್ಕೂ ಹಿಂದೆ ಮುಂದೆ ನೋಡಲ್ಲ ಅಂದ್ಬಿಟ್ಟಿದ್ರು ಇದೇ ರಾಜು ಕಾಗೆ ಅವರು. ಸೊ ಆಡಳಿತ ಪಕ್ಷದಲ್ಲಿ ಸಚಿವರುಗಳು ಸೇಫ್ ಆಗಿರ್ಬೋದು, ಆರಾಮಾಗಿರ್ಬೋದು, ನೆಮ್ಮದಿಯಾಗಿರ್ಬೋದು, ಶಾಸಕರುಗಳು ಹಂಗಿಲ್ಲ. ಊರಲ್ಲಿ ಜನರಿಗೆ ಮುಖ ತೋರ್ಸಕ್ ಆಗ್ತಾ ಇಲ್ಲ, 1 ರೂಪಾಯಿಂದ ಅನುದಾನ ಸಿಗ್ತಾ ಇಲ್ಲ, ಅಭಿವೃದ್ಧಿ ಆಗ್ತಾ ಇಲ್ಲ, ಜನ ಕ್ಯಾಕರ್ಸ್ ಮಖಕ್ಕೆ ಹೋಗಿದ್ದಾರೆ, ಹಿಂಗೆ ಆಗ್ಬಿಟ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ ರಾಜು ಕಾಗೆ ಅವರು ನೇರ ನೇರವಾಗಿ ಹೇಳಿದ್ರು. ಇದ್ರ ಬೆನ್ನಲ್ಲೇ ಅವರು ಸುರ್ಜೇವಾಲಾ ಅವರು ಬರ್ತಾ ಇದ್ರು ಕೂಡ ರಣದೀಪ್ ಸಿಂಗ್ ಸುರ್ಜೇವಾಲ್ ಅವರ ಕಾರ್ಯಕ್ರಮಕ್ಕೆ ಅವರು ಬರ್ತಾ ಇಲ್ಲ, ಆಬ್ಸೆಂಟ್ ಆಗ್ತಾರೆ. ಮೋರ್ ಡೀಟೇಲ್ಸ್ ನನ್ನ ಕಲೀಗ್ ವೀರೇಶ್ ನೀಡ್ತಾರೆ. ವೀರೇಶ್, ರಾಜು ಕಾಗೆ ಅವರು ಮೊನ್ನೆಯೂ ಕೂಡ ಒಂದು ಬಿಗ್ ಬಾಂಬ್ ಅನ್ನ ಬ್ಲಾಸ್ಟ್ ಮಾಡಿದ್ರು. ಹಿಂಗೆ ಆಗ್ಬಿಟ್ರೆ ನಾನು ರಾಜೀನಾಮೆನೆ ಕೊಡ್ತೀನಿ ಅಂತ ಹೇಳಿದ್ರು. ಈಗ ಸುರ್ಜೇವಾಲ್ ಅವರ ಮೀಟಿಂಗಿಗೆ ಅಟೆಂಡ್ ಆಗ್ತಾ ಇಲ್ಲ ಅಂದ್ರೆ ಇದು ಅವರ ಅಸಮಾಧಾನದ ಮುಂದುವರೆದ ಭಾಗ ಅಂತ ಕನ್ಸಿಡರ್ ಮಾಡ್ಬೋದಾ?
ಖಂಡಿತವಾಗಿಯೂ ವಿದ್ಯಾ, ರಾಜ್ಯ ಕಾಂಗ್ರೆಸ್ ಶಾಸಕರುಗಳಿಗೆ ಇವತ್ತು ಮಹತ್ವವಾದಂತಹ ದಿನ ಅಂತ ಹೇಳ್ಬೋದು. ಅದರಲ್ಲೂ ವಿಶೇಷವಾಗಿ ವಲಯವಾರು ನಿಟ್ಟಿನಲ್ಲಿ ಇವತ್ತು ರಾಜ್ಯ ಕಾಂಗ್ರೆಸ್ ಉಸ್ತುವಾರಿಯಾಗಿರ್ತಕ್ಕಂಥ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಶಾಸಕರುಗಳ ಅಭಿಪ್ರಾಯವನ್ನ ಸಂಗ್ರಹಣೆ ಮಾಡ್ತಾ ಇರುವಂತದ್ದು. ಅನುದಾನ ವಿಚಾರ ಆಗಿರ್ಬೋದು, ಅಭಿವೃದ್ಧಿ ವಿಚಾರ ಆಗಿರ್ಬೋದು ಮತ್ತು ಪಕ್ಷ ಮತ್ತು ಸರ್ಕಾರದ ವಿರುದ್ಧವಾಗಿ ಅವರಿಗಿರ್ತಕ್ಕಂಥ ಅಸಮಾಧಾನದ ವಿಚಾರವಾಗಿಯೇ ಇವತ್ತು ಶಾಸಕರುಗಳ ಜೊತೆ 1-to-1 ಚರ್ಚೆ ಮಾಡ್ಲಿಕ್ಕೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಮುಂದಾಗಿರುವಂತದ್ದು. ಮೊದಲ ಹಂತದಲ್ಲಿ ಈಗಾಗಲೇ ಸ್ವತಃ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರೇ BR Patil ಅವ್ರಿಗೆ ಮತ್ತು ರಾಜು ಕಾಗೆ ಅವ್ರಿಗೆ ಇಬ್ಬರು ಸಹ ಸಾಕಷ್ಟು ಅಸಮಾಧಾನ ಮತ್ತು ಆಕ್ರೋಶವನ್ನು ಹೊರಹಾಕಿದ್ರು. ಇಬ್ಬರು ಶಾಸಕರುಗಳಿಗೆ ಅವರೇ ಸ್ವತಃ ಫೋನ್ ಮಾಡಿ ನೀವು ಸಭೆಗೆ ಹಾಜರಾಗಬೇಕು ಅಂತ ಹೇಳಿ ಅವರಿಬ್ಬರಿಗೂ ಸಹ ಮಾಹಿತಿಯನ್ನ ಕೊಟ್ಟಿದ್ರು. ಆ ನಿಟ್ಟಿನಲ್ಲೇ ಇವತ್ತು BR Patil ಅವರು ಸುರ್ಜೇವಾಲಾ ಅವ್ರನ್ನ ಭೇಟಿಯಾಗಿ ಎಲ್ಲ ರೀತಿಯಾದಂತಹ ವರದಿಯನ್ನ ಕೊಡ್ಲಿಕ್ಕೆ ಸಿದ್ಧರಾಗಿದ್ದಾರೆ. BR Patil ಅವರು ಹೇಳ್ತಾ ಇರುವಂತಂದ್ರೆ ಏನು ನಡೀತಾ ಇದೆ ಸರ್ಕಾರದಲ್ಲಿ, ಯಾವ ರೀತಿಯಾದಂತಹ ವ್ಯವಸ್ಥೆ ಇದೆ, ಅದನ್ನ ನಾನು ಸುರ್ಜೇವಾಲಾ ಅವರ ಮುಂದೆ ಯಥಾವತ್ತಾಗಿ ಹೇಳ್ತೀನಿ ಅಂತ ಹೇಳ್ತಾ ಇರುವಂತದ್ದು. ಆದ್ರೆ ಇನ್ನೊಂದು ಕಡೆ ರಾಜು ಕಾಗೆ ಅವ್ರಿಗೂ ಸಹ ಸ್ವತಃ ಸುರ್ಜೇವಾಲಾ ಅವರೇ ಬುಲಾವನ್ನ ಕೊಟ್ಟಿದ್ರು. ಯಾವುದೇ ಕಾರಣಕ್ಕೂ ಸಹ ನೀವು ಸಭೆಗೆ ತಪ್ಪಿಸದಂತೆಯೇ ಸಭೆಗೆ ಹಾಜರಾಗಬೇಕು ಅಂತ ಹೇಳಿ ಕೆಪಿಸಿಸಿ ಮತ್ತು AICC ಇಂದ ಅವರಿಗೆ ಸೂಚನೆ ಬಂದರೂ ಸಹ ಇವತ್ತು ರಾಜು ಕಾಗೆ ಅವರು ಸುರ್ಜೇವಾಲಾ ಅವರನ್ನ ಭೇಟಿ ಮಾಡ್ಲಿಕ್ಕೆ ನಿರಾಕರಣೆಯನ್ನ ಮಾಡ್ತಾ ಇರುವಂತದ್ದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿರುವಂತದ್ದು. ರಾಜು ಕಾಗೆ ಅವರಿಗೆ ಸರ್ಕಾರದ ಆಡಳಿತ ವಿಚಾರದಲ್ಲಿ ಸಾಕಷ್ಟು ಅಸಮಾಧಾನ ಇರುವಂತದ್ದು ಮತ್ತು ಅನುದಾನದ ವಿಚಾರದಲ್ಲಿ ಅವರಿಗೆ ಅನುದಾನ ಸಿಗದೇ ಇರೋ ಹಿನ್ನೆಲೆಯಲ್ಲಿ ಅವರು ಸಾಕಷ್ಟು ಆಕ್ರೋಶ ಭರಿತರಾಗಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಸುರ್ಜೇವಾಲಾ ಅವರು ಸಭೆಗೆ ಕರೆದ್ರೂ ಸಹ ಅವರು ಸಭೆಗೆ ಬರಲಿಕ್ಕೆ ನಿರಾಕರಣೆ ಮಾಡ್ತಾ ಇರುವಂತದ್ದು. ನನಗೆ ಕ್ಷೇತ್ರದಲ್ಲಿ ಪೂರ್ವ ನಿರ್ಧಾರಿತವಾಗಿ ಕಾರ್ಯಕ್ರಮಗಳು ನಿಗದಿಯಾಗಿವೆ, ಆ ಹಿನ್ನೆಲೆಯಲ್ಲಿ ನಾನು ನಾಳೆಗೆ ಬಂದು ಭೇಟಿ ಆಗ್ತೀನಿ ಅಂತ ಹೇಳಿ ತಿಳಿಸಿದ್ದಾರೆ ಅಂತ ಹೇಳಿ ಈಗ ಗೊತ್ತಾಗ್ತಾ ಇರುವಂತದ್ದು. ಆದ್ರೆ ರಾಜು ಕಾಗೆ ಅವರು ನಾಳೆಗೂ ಸಭೆಗೆ ಬರ್ತಾರೋ ಇಲ್ವೋ, ಅವರ ಅಸಮಾಧಾನ ಮತ್ತು ಆಕ್ರೋಶವನ್ನ ಮುಂದುವರಿಸ್ತಾರ ಅನ್ನೋದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿರುವಂತದ್ದು. ವಿದ್ಯಾ.
ಓಕೆ, ಧನ್ಯವಾದ ಡೀಟೇಲ್ಸ್ಗೆ. ನೋಡೋಣ ರಾಜು ಕಾಗೆ ಅವರ ಜೊತೆಗೆ ಇನ್ನೂ ಯಾರಾದ್ರೂ ಕೂಡ ಇದೇ ರೀತಿಯಾಗಿ ವರ್ತಿಸ್ತಾರ, ಅಸಮಾಧಾನವನ್ನ ಮುಂದುವರಿಸ್ತಾರ ಅಂತ. ಇನ್ನು ರಣದೀಪ್ ಸುರ್ಜೇವಾಲ್ ಅವರ ಭೇಟಿಗೂ ಕೂಡ ಭೇಟಿಗೆ ಇದೀಗ ಗೃಹ ಸಚಿವ ಪರಮೇಶ್ವರ್ ಅವರು ಮುಂದಾಗ್ತಿದ್ದಾರೆ. ಸುರ್ಜೇವಾಲಾ ಭೇಟಿಗೆ ಸಮಯವನ್ನ ಈಗ ಆಲ್ರೆಡಿ ಕೇಳಿದಾರಂತೆ ಗೃಹ ಸಚಿವರು. ಈಗ ಈ ಟೈಮ್ ಅನ್ನ ಕೇಳಿರೋದು ಭಾರಿ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ.
ಜೂನ್ 26ರ ತಡರಾತ್ರಿ ಡಿಸಿಎಂ dk shivakumar ಅವ್ರನ್ನ ಭೇಟಿ ಮಾಡಿದ್ರು ಪರಮೇಶ್ವರ್. ನಾಳೆ ನೋಡಿದ್ರೆ ಸುರ್ಜೇವಾಲಾ ಅವರ ಭೇಟಿಗೆ, ಪರ್ಸನಲ್ ಭೇಟಿಗೆ, ಈಗ ನಾಳೆ ಬಂದು ಸುರ್ಜೇವಾಲಾ ಅವರು ಎಲ್ರೂ ಭೇಟಿ ಆಗ್ತಾರೆ. ಬಟ್ ಬೇರೆ ಮಾತಾಡೋದಕ್ಕೆ, ಇಬ್ಬರೇ ಖುದ್ದಾಗಿ ಕುತ್ಕೊಂಡು ಮಾತಾಡೋದಕ್ಕೆ ಟೈಮ್ ಕೇಳಿದ್ದಾರೆ. ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಸಿಎಂ ಪಟ್ಟದ ಫೈಟ್ ಜೋರಾಗ್ತಾ ಇದೆ. ಸಿಎಂ ಬದಲಾವಣೆ ಅನಿವಾರ್ಯ ಆದ್ರೆ ಆಕಾಂಕ್ಷಿಯಾಗಿರುವ ಪರಮೇಶ್ವರ್ ಅವರು ನನ್ ಜೇಬಲ್ಲಿರೋ ಖರ್ಚಿಫ್ ತಗೊಳ್ಳಿ ಸರ್, ನನ್ನ ಕುರ್ಚಿ ಮೇಲೆ ಹಾಕಿ ಅಂತ ಏನಾದ್ರು ಕೇಳ್ತಾರಾ? ಇತ್ತ ದಲಿತ ಸಮಾವೇಶಕ್ಕೆ ಅವಕಾಶವನ್ನ ಕೇಳುವ ಸಾಧ್ಯತೆ ಕೂಡ ಇದೆ. ದಲಿತ ಸಮಾವೇಶಕ್ಕೆ ಅವಕಾಶ ಒಂದ್ ಕಡೆ ಆದ್ರೆ ಮಗದೊಂದ್ ಕಡೆ ಶಾಸಕರ ಅಸಮಾಧಾನದ ಬಗ್ಗೆಯೂ ಕೂಡ ಚರ್ಚೆ ನಡೆಸುವ ಸಾಧ್ಯತೆ ಇದೆ. ಶಾಸಕರುಗಳಂತೂ ತೀರಾ ಅವರ ಕೋಪ ನೆಕ್ಸ್ಟ್ ಲೆವೆಲ್ಗೆ ಹೋಗಿದೆ. ಅಸಮಾಧಾನ ಅನ್ನೋದು ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ. ಯಾಕಂದ್ರೆ ಹೇಳಿದಲ್ಲ, ಅನುದಾನ ಸಿಗ್ತಾ ಇಲ್ಲ ಅನ್ನೋದೊಂದು, ಮಿನಿಸ್ಟರ್ಗಳು ಶಾಸಕರುಗಳ ಕೈಗೆ ಸಿಗ್ತಾ ಇಲ್ಲ. ಹೇಳ್ಕೊಳಕ್ ನೋಡಿದ್ರೆ ಕಾಂಗ್ರೆಸ್ ಇದೆ, ನಮ್ ಪಕ್ಷನೇ ಆಡಳಿತದಲ್ಲಿದೆ, ಆದ್ರೂ ಕೂಡ ನಮಗೆ ಭಾರಿ ಮುಜುಗರ ಆಗ್ತಾ ಇದೆ ಅಂತ ಒಬ್ಬೊಬ್ರು ಒಬ್ಬೊಬ್ರು ಒಂದೊಂದ್ ರೀತಿಯ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಗೃಹ ಸಚಿವರಾಗಿ ಇದೆಲ್ಲದ್ರ ಬಗ್ಗೆ ಚರ್ಚೆ ಮಾಡುವ ಸಾಧ್ಯತೆ ಇದೆ. ಮೋರ್ ಡೀಟೇಲ್ಸ್ ನನ್ನ ಕಲೀಗ್ ದುರ್ಗೇಶ್ ಅವರು ನೀಡ್ತಾರೆ. ದುರ್ಗೇಶ್, ಪರಮೇಶ್ವರ್ ಅವರ ಈ ಭೇಟಿಗೆ ಸಮಯ ಕೇಳಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಚರ್ಚೆ ಮಾಡ್ಬೋದು? ಇವ್ರಿಗೂ ಏನಾದ್ರು ಅಸಮಾಧಾನ ಇದೆಯಾ ಅಥವಾ ಸಿಎಂ ಸ್ಥಾನದ ಆಕಾಂಕ್ಷಿ ಇವರು ನಾ ರೇಸ್ ನಲ್ಲಿದ್ದಾರಾ? ಇದ್ರ ಬಗ್ಗೆ ಚರ್ಚೆ ಆಗ್ಬೋದಾ? ಡೀಟೇಲ್ಸ್ ಏನಿದೆ?
ಎಸ್ ವಿದ್ಯಾ, ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ಬದಲಾವಣೆಗಳಾಗ್ತವೆ ಅನ್ನುವಂತ ಒಂದು ಹೇಳಿಕೆ ನೀಡಿರೋದ್ರಿಂದ ಈಗಾಗಲೇ ಏನು ರಾಜ್ಯಕ್ಕೆ ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ಈ ಒಂದು ಆಗಮನದ ಬೆನ್ನಲ್ಲೇ ಸಾಕಷ್ಟು ಹಲವಾರು ಬದಲಾವಣೆಗಳಾಗುವಂತ ಇರುವಂತದ್ದು. ಅದರ ಜೊತೆಗೆ ಸಿಎಂ ಅವರ ಜೊತೆಗೆ ಡಿಸಿಎಂ ಅವರ ಜೊತೆಗೆ ಮತ್ತು ಗೃಹ ಸಚಿವ ಪರಮೇಶ್ವರ್ ಅವರನ್ನ ಭೇಟಿ ಮಾಡುವಂತ ಸಾಧ್ಯತೆ ಹೆಚ್ಚಾಗಿರುವುದರಿಂದ ಇವತ್ತು ಮಧ್ಯಾಹ್ನ 1 ಗಂಟೆ ನಂತರ ಏನು ರಾಜ್ಯಕ್ಕೆ ಸುರ್ಜೇವಾಲಾ ಆಗಮಿಸ್ತಾರೆ. ಆದ್ರೆ ನಾಳೆ ಸಮಯಾವಕಾಶವನ್ನ ಬೇಡಿದ್ದೇನೆ ಅನ್ನುವಂತ ಮಾತನ್ನ ಸುರ್ಜೇವಾಲಾ ಅವರು ಅವರ ಭೇಟಿಗೆ ಅವಕಾಶವನ್ನು ಕೇಳಿರೋದ್ರಿಂದ ಈಗಾಗಲೇ ಪರಮೇಶ್ವರ್ ಅವರ ಖಚಿತಪಡಿಸಿರೋದ್ರಿಂದ ಹೈಕಮಾಂಡ್ ನಾಯಕರ ಭೇಟಿಯ ಹಿಂದಿನ ಉದ್ದೇಶ ಏನು ಅನ್ನೋದು ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಮೊನ್ನೆ ಮೊನ್ನೆ ಅಷ್ಟೇ dk shivakumar ಅವರನ್ನು ತಡರಾತ್ರಿ ಭೇಟಿ ಮಾಡಿ ಚರ್ಚೆಯನ್ನ ಪರಮೇಶ್ವರ್ ನಡೆಸಿದ್ರು. ಇದೀಗ ಸುರ್ಜೇವಾಲಾ ಅವರ ಭೇಟಿಗೆ ಅವಕಾಶವನ್ನು ಕೇಳಿದ್ದಾರೆ. ಹೀಗಾಗಿ ರಾಜ್ಯ ರಾಜಕೀಯದಲ್ಲಿ ಸಿಎಂ ಬದಲಾವಣೆ ಅನಿವಾರ್ಯ ಆದ್ರೆ ನಾನು ಕೂಡ ಆಕಾಂಕ್ಷೆ ಅನ್ನೋ ಮಾತು ಒಂದ್ ಕಡೆ ಆದ್ರೆ, ಸಚಿವ ಸಂಪುಟ ಪುನರ್ರಚನೆ, ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ನೀಡುವಂತಹ ವಿಚಾರ ಆಗಿರ್ಬೋದು, ಅದರ ಜೊತೆ ಜಿಲ್ಲಾ ಮಟ್ಟ ಮತ್ತು ತಾಲೂಕ್ ಪಂಚಾಯತ್ ಚುನಾವಣೆ ಇದೆ, ಬಿಬಿಎಂಪಿ ಚುನಾವಣೆ ಇದೆ. ಹೀಗಾಗಿ ಈ ಎಲ್ಲ ಅಂಶಗಳ ಬಗ್ಗೆ ಚರ್ಚೆ ನಡೆಸುವಂತಹ ಸಾಧ್ಯತೆ ಇರುವಂತದ್ದು. ಒಂದು ವೇಳೆ ಸಿಎಂ ಬದಲಾವಣೆಯ ಒಂದು ಅನಿವಾರ್ಯ ಪರಿಸ್ಥಿತಿ ಬಂದ್ರೆ ನಾನು ಕೂಡ ಆಕಾಂಕ್ಷಿ ಅನ್ನುವಂತ ನಿಟ್ಟಿನಲ್ಲಿ ಪರಮೇಶ್ವರ್ ಅವರು ಹೈಕಮಾಂಡ್ ನಾಯಕರ ಭೇಟಿಗೆ ಮುಂದಾಗ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಚರ್ಚೆ ಇರುವಂತದ್ದು. ರಾಜ್ಯದಲ್ಲಿ ದಲಿತ ಸಿಎಂ ಅವಕಾಶವನ್ನ ತಪ್ಪಿಸಲಾಗಿದೆ ಅನ್ನುವಂಥದ್ದು ಕೂಡ ಸಾಕಷ್ಟು ಆಕ್ರೋಶ ಇರುವಂತದ್ದು. ಹೀಗಾಗಿ ರಾಜ್ಯದಲ್ಲಿ ದಲಿತ ಸಿಎಂ ಆಗ್ಬೇಕು ಅನ್ನುವಂತ ನಿಟ್ಟಿನಲ್ಲೂ ಕೂಡ ಸಾಕಷ್ಟು ಕೂಗೇಳ್ತಾ ಇದೆ. ಇದ್ರ ಜೊತೆಗೆ ಏನು ಅವರು ಸಮಾವೇಶವನ್ನು ಕೂಡ ಆಯೋಜಿಸಿದ್ರು, ಆ ಒಂದು ಸಮಾವೇಶ ಕೂಡ ರದ್ದಾಗಿತ್ತು. ಈ ಹಿನ್ನೆಲೆ ದಲಿತ ಸಮಾವೇಶಕ್ಕೂ ಅವಕಾಶವನ್ನ ಕೇಳ್ತಾರೆ ಅನ್ನೋದು ಕೂಡ ಬಹಳಷ್ಟು ಚರ್ಚೆ ಆಗ್ತಿರುವಂತದ್ದು. ವಿದ್ಯಾ.
ಓಕೆ, ಧನ್ಯವಾದ ಡೀಟೇಲ್ಸ್ಗೆ.
ಇನ್ನು ಹಾಸನಕ್ಕೆ ಅದು ಯಾರು ಕೆಟ್ಕೊಂಡು ಬಿದ್ದಿದೆಯೋ ಅಥವಾ ಅದು ಯಾವ ಶಾಪ ಕಾಡ್ತಾ ಇದೆಯೋ ಗೊತ್ತಿಲ್ಲ. ಹಾಸನದಲ್ಲಿ ಹೃದಯಾಘಾತ ಪ್ರಕರಣಗಳು ಹೆಚ್ಚಾಗ್ತಲೇ ಇದೆ. ಇವತ್ತು ಕೂಡ 5 ಜನ ಸಾವನ್ನಪ್ಪಿದ್ದಾರೆ ಹಾರ್ಟ್ ಅಟ್ಯಾಕ್ ನಿಂದ. ಇದೀಗ ಆರೋಗ್ಯ ಇಲಾಖೆಯಿಂದ ಟೆಕ್ನಿಕಲ್ ಕಮಿಟಿಯನ್ನ ರಚನೆ ಮಾಡಿದ್ದು, ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಹರ್ಷಗುಪ್ತ ನೇತೃತ್ವದಲ್ಲಿ ಒಂದು ಕಮಿಟಿ ನಿರ್ಧಾರ ಮಾಡಿದ್ದಾರೆ. ಸಮಿತಿಯಲ್ಲಿ ವೈದ್ಯಕೀಯ ಶಿಕ್ಷಣ ಇಲಾಖೆಯ ನಿರ್ದೇಶಕರುಗಳಿರ್ತಾರೆ, ಜಯದೇವ ಸಂಸ್ಥೆಯ ತಜ್ಞರು ಕೂಡ ಸೇರಿದಂತೆ ಒಟ್ಟು 10 ಜನ ತಜ್ಞರ ಟೀಮ್ ರಚನೆಗೆ ಸೂಚನೆ ಮಾಡಿ ಕೊಟ್ಟಿದ್ದಾರೆ. ಈಗ ಹಾಸನದಲ್ಲಿ ಆಗ್ತಾ ಇರೋ ಹೃದಯಾಘಾತದ ಬಗ್ಗೆ ಅಧ್ಯಯನಕ್ಕೆ ಇದೀಗ ಈ ಒಂದು ಕಮಿಟಿಯನ್ನ ರಚನೆ ಮಾಡಿದ್ದಾರೆ. ಇವತ್ತು ಸಂಜೆಯೊಳಗೆ ಕಮಿಟಿಯನ್ನ ರಚಿಸಿ ಆದೇಶವನ್ನ ಇಲಾಖೆ ಹೊರಡಿಸ್ತಾ. ಈಗ ನೋಡಿ, ಬಹುಶಃ ಈ ಕಮಿಟಿ ಲೇಟ್ ಆಯ್ತಾ ಅಂತ. ಕಳೆದ 40 ದಿನಗಳಲ್ಲಿ ಲೆಕ್ಕ ಹಾಕಿದ್ರೆ 22 ಜನ ಹಾಸನ ಒಂದರಲ್ಲೇ ಯುವಕರೂ ಸೇರಿದಂತೆ ಹೃದಯಾಘಾತಕ್ಕೆ ಸಾವನ್ನಪ್ಪಿದ್ದಾರೆ. ತೋಟಕ್ಕೆ ಹೋದವರು ಕುಸಿದು ಬೀಳ್ತಾ ಇದ್ದಾರೆ, ಡ್ರೈವಿಂಗ್ ಮಾಡ್ತಾ ಇದ್ದವರು ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾ ಇದ್ದಾರೆ, ಊಟಕ್ಕೆ ಕೂತವರು ಮೇಲೇಳಕ್ ಆಗ್ತಾ ಇಲ್ಲ, ನೀರ್ ಕುಡಿಯೋಕೆ ಕೂತವರು ಕೂಡ ಮೇಲೇಳ್ತಾ ಇಲ್ಲ. ಇಂತಹ ಹಲವಾರು ಘಟನೆಗಳು ಹಾಸನದಲ್ಲೇ ಪದೇ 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 ಮರುಕಳಿಸ್ತಾ ಇರೋದ್ರಿಂದ ಈ ಒಂದು ಕಮಿಟಿಯನ್ನ ರಚನೆ ಮಾಡೋಕೆ ಮುಂದಾಗ್ತಿದ್ದಾರೆ. ಹಲವು ಒಂದು ಅಂದ್ರೆ ತಜ್ಞರು ಇರ್ತಾರೆ ಇದರಲ್ಲಿ, ಹೃದಯಕ್ಕೆ ಸಂಬಂಧಪಟ್ಟಂತೆ ಕಾರ್ಡಿಯಾಕ್ ಅರೆಸ್ಟ ಯಾಕೆ ಆಗ್ತಾ ಇದೆ, ಏನು ಎತ್ತ, ಇದೆಲ್ಲದ್ರ ಬಗ್ಗೆ. ಅಂಡ್ ಹಾಸನದಲ್ಲೇ ಯಾಕೆ ಕಳಪೆ ಆಹಾರ ಅಥವಾ ಕಳಪೆ ಆಯಿಲ್ ಏನಾದ್ರೂ ಸರಬರಾಜು ಆಗ್ತಾ ಇದೆಯಾ, ಅಥವಾ ಗಾಳಿಯಲ್ಲಿ ಏನಾದ್ರೂ ವ್ಯತ್ಯಾಸ ಆಗ್ತಾ ಇದೆಯಾ, ಸ್ಟ್ರೆಸ್ ಅಂದ್ರೆ ಬರೀ ಆ ಭಾಗದಲ್ಲೇ ಯಾಕೆ ಜನ ಹಿಂಗಾಗ್ತಾ ಇದೆ, ಏನು ಎತ್ತ, ಇದೆಲ್ಲದ್ರ ಬಗ್ಗೆ ಒಂದು ಟೀಮ್ನ ರೆಡಿ ಮಾಡಿ ಅವರು ಒಂದು ಅಧ್ಯಯನ ಮಾಡ್ತಾರೆ ಇದ್ರ ಬಗ್ಗೆ. ರಾಜ್ಯದಲ್ಲೂ ಕೂಡ ಏರಿಕೆ ಆಗ್ತದೆ ಹೃದಯಾಘಾತ ಪ್ರಕರಣ, ಹಾಸನದಲ್ಲಿ ಮಾತ್ರ ಅಲ್ಲ. ಸರ್ಕಾರಕ್ಕೆ ವರದಿ ಸಲ್ಲಿಕೆಗೆ ಮತ್ತೆರಡು ದಿನ ಲೇಟ್ ಅಂತೆ. ಇವಾಗ ನಿಮಾನ್ಸ್ ತಜ್ಞರ ಅಧ್ಯಯನದ ವರದಿ ಲೇಟ್ ಆಗಿ ಬರ್ತಾ ಇರೋ ಹಿನ್ನೆಲೆಯಲ್ಲಿ ಸಂಪೂರ್ಣ ವರದಿ ಸಲ್ಲಿಕೆಗೆ ಸ್ವಲ್ಪ ಲೇಟ್ ಆಗಿದೆ. ಇದು ತುಂಬಾ ಜನರಿಗೆ ಕಾಡ್ತಾ ಇರೋ ಪ್ರಶ್ನೆ, ಯಾಕೆ ಜಾಸ್ತಿ ಆಗ್ತಾ ಇದೆ ಅಂತ. ಅದರಲ್ಲೂ ಯೂತ್ಸ್ಗೆ 25, 30, 32 ವರ್ಷ ಬಿಸಿ ರಕ್ತ, ಏನ್ ಕೊಟ್ರು ಕಲ್ ಕೊಟ್ರು ಕೂಡ ತಿಂದು ಕರಗಿಸುವಂತಹ ತಾಕತ್ತಿರೋ ವಯಸ್ಸಲ್ಲಿ ಹೃದಯ ಸ್ತಂಭನ ಅಥವಾ ಹೃದಯ ತನ್ನ ಕೆಲಸವನ್ನ ಮಾಡೋದು ನಿಲ್ಲಿಸ್ತಾ ಇದೆ, ಕುಸಿದು ಬೀಳ್ತಾ ಇದ್ದಾರೆ ಯುವಕರು ಅಂದಾಗ ಜನರಿಗೆ ಸಾಮಾನ್ಯವಾಗಿ ಸಹಜವಾಗಿ ಕಾಡುವಂತಹ ಪ್ರಶ್ನೆ ಅದು, ಆತಂಕ ತರಿಸುವಂತಹ ಪ್ರಶ್ನೆ ಅದು. ಇದ್ರ ಬೆನ್ನಲ್ಲೇ siddaramaiah ಅವರು ಮೊನ್ನೆ ತಾನೇ ಒಂದು ಟೀಮ್ ನ ರೆಡಿ ಮಾಡಿ ರಿಸರ್ಚ್ ಮಾಡಿ ಅಂದಿದ್ರು. ಬಟ್ ಈಗ ನಿಮಾನ್ಸ್ನಿಂದ ಇನ್ನೊಂದೆರಡು ದಿನ ಲೇಟ್ ಆಗ್ತಾ ಇದೆಯಂತೆ ರಿಪೋರ್ಟ್ ಸಲ್ಲಿಕೆ ಆಗೋದು. ಏನೇನೋ ಟೆಕ್ನಿಕಲ್ ಇಶ್ಯೂಸ್ ಇರುತ್ತೆ ಅವ್ರಿಗೆ. ಆ ಹಿನ್ನೆಲೆಯಲ್ಲಿ ನಮಗೆ ಗೊತ್ತಾಗಕ್ಕೆ ಇನ್ನೂ ಒಂದೆರಡು ದಿನ ತಡ. ಇಲ್ಲಿ ತನಕ ಸ್ಟ್ಯಾಂಡರ್ಡ್ ಉತ್ತರಗಳೇನು ಅಂತ ಹೇಳಿದ್ರೆ, ಸ್ಟ್ರೆಸ್ ಜಾಸ್ತಿ ಆಗ್ತಾ ಇದೆ. ಸ್ಟ್ರೆಸ್ ಅನ್ನೋದು ಅತ್ಯಾಧುನಿಕ ತಂಬಾಕಿನ ರೀತಿಯಲ್ಲಿ ಜನರ ಮೇಲೆ ಪರಿಣಾಮ ಬೀರ್ತಾ ಇದೆ. ಆ ಒತ್ತಡದ ಜೊತೆಗೆ ಆಹಾರ ಪದ್ಧತಿ, ಜೀವನ ಶೈಲಿ, ರಾತ್ರಿ ಮಲಗುವಂತಹ ಸಮಯ ಬದಲಾವಣೆ, ಇವೆಲ್ಲವೂ ಕೂಡ ಯುವಕರನ್ನ ಬಿಟ್ಟು ಬಿಡದಂತೆ ಕಾಡ್ತಾ ಇದೆ ಹಾರ್ಟ್ ಅಟ್ಯಾಕ್ಗೆ ಅಂತ ಹೇಳಿದ್ರು. ಬಟ್ ಅದೆಲ್ಲ ಹೊರತುಪಡಿಸಿ ಹಾಸನದಲ್ಲಿ ಜಾಸ್ತಿ ಯಾಕೆ ಆಗ್ತಾ ಇದೆ, ಯೂತ್ಸೇ ಯಾಕೆ ಟಾರ್ಗೆಟ್ ಆಗ್ತಾ ಇದ್ದಾರೆ ಹಾರ್ಟ್ ಅಟ್ಯಾಕ್ಗೆ, ಈ ಪ್ರಶ್ನೆಗೆ ಉತ್ತರಕ್ಕೆ ನಾವೆಲ್ಲರೂ ಇನ್ನೂ ಒಂದೆರಡು ದಿನ ಕಾಯಲೇಬೇಕು.
ಈ ಕ್ಷಣದ ಅಪ್ಡೇಟ್ಸ್ ಇಷ್ಟು ಸುದ್ದಿ ಕೊಟ್ಟಿದ್ದು ನಾನು ವಿದ್ಯಾ ಮಲ್ನಾಡ್. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.